ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇಲ್ಲೊಬ್ಬರಿಗೆ ರೈತರಿಗೆ ಔಷಧನ ಕೊಟ್ಟಿದ್ದು ನಮ್ಮ ಬಸವರಾಜ್ ಕಂಬಾರ್ ಸರ್ ಅವ್ರಿಗೆ ಏನಪ್ಪ ಅಂದ್ರೆ ಈ ಗೊಂಜಾಕ ಕೀಡೆ ಆದಾಗ ಅವ್ರಿಗೆ ಏನಪ್ಪ ಅಂದ್ರೆ ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ ಆದ ವೆಸ್ಟೇಜ್ ಪ್ರಾಡಕ್ಟನ್ನು ರೆಕಮೆಂಡ್ ಮಾಡಿದ್ರು. ಯಾವ ಥರ ರಿಸಲ್ಟ್ ಬಂದೈತೆ ಅಂತೇಳಿ ಇವತ್ತಿನ ರೈತರನ್ನ ಪರಿಚಯ ಮಾಡ್ಕೊಂಡು ಅವ್ರ ಬೈಲನ್ನ ಕೇಳ್ಬರ್ರಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್ ತಮ್ಮ ಹೆಸರು ರೀ?
ಶಿವಾನಂದ ಹಡ್ಪದ.
ಶಿವಾನಂದ ಸರ್. ಯಾವ ಸರ್?
ಸರ್ ಜಮ್ನವ್ರಿ.
ಜಮ್ಮೂರು ಸರ್. ಈ ನಮ್ಮ ಬಸವರಾಜ್ ಕಂಬಾರ್ ಅವ್ರ ಪ್ರಾಡಕ್ಟನ್ನು ಕೊಟ್ಟಿದ್ರಲ್ಲ, ಸ್ಪ್ರೇ ಮಾಡಿದ್ಮ್ಯಾಗ ನಿಮ್ಗೆ ಯಾವ ಥರ ಇತ್ತು ಸರ್ ಈಗ?
ಹ್ಞೂ ಸರ, ನಮ್ಮ ಎಲ್ಲ ಥರನೂ ಕಂಡು ಬಂತ್ರಿ. ಮುಂದ್ರಿ ಕೀಡಿ ಎಣ್ಣಿದು ಬಂತ್ರಿ, ಇದು ಔಷಧ ಬಂತ್ರಿ, ಎಲ್ಲ ಚಲೋ ಬಂತ್ರಿ.
ಹಾಂ,
ಮುಂದ್ರಿ ಅದು ಹೊಡೆದಿಂದ ನಮಗೆ ಗೊಂಜಾಳ ನಟಿ ಅಗದಿ ನಮಗೆ ಮನುಷ್ಯನ ತಕರಿ ಅಗದಿ ಚಲೋ ಬಂದತ್ರಿ.
ಚಲೋ ಬಂದೈತಿ. ಈಗ ನಿಮ್ಮ ಹಿಂಬಾಲ್ ಯಾರ ಬಿತ್ತಿದಾರ ಅದಾರಲ್ಲ, ಅವ್ರ ಬೆಳೆ ನೋಡೋದಕ್ಕೂ ಅಥವಾ ನಿಮ್ಮ ಬೆಳೆ ನೋಡೋದಕ್ಕೂ ಯಾವ ಥರ ವ್ಯತ್ಯಾಸ ಬಂದೈತೆ ಸರ್?
ಸರ ಈಗ ತಳಗ ಹೊಂದಿಗೆ ನಮ್ಮ ಅಣ್ಣ ತಮ್ಮ ಬಿತ್ತಿದ್ರಿ.
ಹಾಂ ರೀ, ಎರಡು ದಿನ ಬಿತ್ತಿದ್ರ ಅವರು?
ಈಗ ಈಗ ನಮ್ಗೆ ಒಂದು ನಾಲ್ಕೈದು ಆರು ದಿವ್ಸ ಮುಂದ್ರವ.
ನಾಲ್ಕೈದು ದಿನ ಸುಮ್ಮನೆ. ಹಾಂ ರೀ.
ಹ್ಞೂ ರೀ, ಇದು ನಮ್ಮದು ಹಿಂದ್ರಿ ಅದ.
ಹ್ಞೂ ಹ್ಞೂ
ಮುಂದ್ರಿ ಇವಕ್ಕೆ ನಾವು ಗೊಬ್ಬರ ಹೋದ್ರ ಸರ್ ಇವಕ್ಕೆ.
ಗೊಬ್ಬರ ಹೋಗೋದಿಲ್ಲ
ಹ್ಞೂ ರೀ, ಬರೀ ಎಣ್ಣೆ ಮ್ಯಾಗ ರೀ.
ಎಣ್ಣೆ ಮೇಲೆ ಈ ಥರ ನಿಮ್ಗೆ ರಿಸಲ್ಟ್ ಬಂದೈತಿ.
ಹ್ಞೂ ರೀ, ಇವ ಮೂರು ಥರ ಇವ ಮೂರು ಥರ ಎಣ್ಣೆ ಹೊಡೆದ್ರಿ.
ಹ್ಞೂ. ಈಗ ನಾಲ್ಕು ಮಂದಿ ರೈತರಿಗೆ ಹೇಳೋದಾದ್ರೆ ಏನು ಹೇಳ್ತಾರೆ ಸರ?
ಹಾಂ ಸರ, ನಮ್ಮ ಗೊಂಜಾಳ ಚಲೋ ಬಂತ್ರಿ, ಬಂದು ಬೇಕಾ ನೋಡಿರಿ ಮತ್ತು ಚಲೋ ಬಂತ್ರಿ. ಇದು ಎಣ್ಣೆ ಕಂಪ್ನಿ ಅಂತ ಎಣ್ಣೆ ಕೊಟ್ರು ನಮ್ಮ ಬಸವರಾಜ್ ಸರ್ ರೀ.
ಹಾಂ. ಹ್ಞೂ
ಮತ್ತು ನಮ್ಗೆ ಹೊಡೆದಕ್ಕೆಲ್ಲ ನಮ್ಮ ಒಂದು ಚಲೋನ ಐತ್ರಿ.
ಚಲೋ.
ಬಾಜು ಗ್ರಾಮ ಅಣ್ಣ ತಮ್ಮನ ಹೊಡೆದಲ್ಲ, ಅದು ಫರಕ್ ಐತ್ರಿ. ಅದು ಭಾಳ ಗೊಬ್ಬರ ಸಾಕು ಹೋಗತ್ತಾರ ಅವ್ರಿ.
ಹಾಂ ಹಾಂ.
ನಾವು ಗೊಬ್ಬರ ಎಲ್ಲ ಏನು ಇಲ್ಲ ರೀ ಅವಕ್ಕೆ ರೀ.
ಬರೀ ಜಸ್ಟ್ ಎಣ್ಣೆ ಮ್ಯಾಗ ಹೊಡೆದಕ್ಕೆ ಇವತ್ತು ಸಾಕಷ್ಟು ಬದಲಾವಣೆ ಬಂದೈತಿ.
ಹ್ಞೂ ರೀ, ಬದಲಾವಣೆ ಬಂದತ್ರಿ. ಇದು ಜ ಪೀಕ್ ಇದು ನಂಬರ್ ಪೀಕ್ ಬಂದತ್ರಿ.
Thank you Shiva.